ಅಸ್ಲಾಂ ವಲೈಕುಂ ಜೈ ಭೀಮ್ ಜೈ ಟಿಪ್ಪು ಸುಲ್ತಾನ್ ಮೂರು ದಿನ ಹಿಂದ ಅಪ್ರಾಪ್ತ ಹುಡುಗಿ ಮ್ಯಾಲ ಏನು ಅತ್ಯಾಚಾರ ಆಗಿದೆ ಅವ್ರ ಸಾವಿಗೆ ಮತ್ತು ನಾವು ದಲಿತ ಸೇನಾ ಎಲ್ಲ ಟೀಮ್ ಎನ್ ಹಾಸ್ಪಿಟಲಿಗೆ ಹೋಗು ಪ್ರೊಟೆಸ್ಟ್ ಮಾಡಿದ್ವಿ ಮತ್ತು ನಾವು ಡಿಸ್ಟಿಕ್ ಇನ್ಚಾರ್ಜ್ ಮಿನಿಸ್ಟರ್ ಸರ್ಗ್ ಭೇಟಿ ಆಗಿದ್ದೀವಿ ನಮ್ದು ಯುವ ಘಟಕ ಪೂರಿ ಟೀಮ್ ನಮ್ದು ರಾಜ್ಯಾಧ್ಯಕ್ಷ ಶ್ರೀ ಹನುಮಂತಜಿ ಜಿ ಎಲ್ಸಂಗಿ ಸರ್ ನೇತೃತ್ವನಾಗ ನಾವು ಹೋಗು ಕೆ ಕೆ ಆರ್ ಡಿ ಬಿ ಆಫೀಸಿಗೆ ಶ್ರೀ ಡಿಸ್ಟಿಕ್ ಇನ್ಚಾರ್ಜ್ ಮಿನಿಸ್ಟರ್ ಸರ್ಗ ಭೇಟಿ ಆಗಿನಿ ಮತ್ತು ಅವ್ರಿಗೆ ಮನವಿ ಪತ್ರ ಕೊಟ್ಟಿನಿ ಅವರು ಮನವಿ ಪತ್ರ ನೋಡಿ ಶಾಕ್ ಆಗಿದೆ ಅವ್ರಿಗೆ ಯಾಕಂದ್ರೆ ಮ್ಯಾಲೆ ಅಧಿಕಾರಿ ಯಾರು ಆಫೀಸರ್ ಇದೆಯಾ ಅವ್ರು ಅವ್ರು ಅವ್ರ ಮನೆ ಗಮನಕ್ಕೆ ತಂದಿಲ್ಲ ಅವ್ರಿಗೆ ಏನು ಭೀ ಗೊತ್ತಿಲ್ಲ ಇದು ಇನ್ಸಿಡೆಂಟ್ನೇ ಗೊತ್ತಿಲ್ಲ ಇದು ಮತ್ತು ನಾವು ಶ್ರೀ ಡಿಸ್ಟಿಕ್ ಇನ್ಚಾರ್ಜ್ ಮಿನಿಸ್ಟರ್ ಪ್ರಿಯಾಂಕ್ ಪ್ರ ಮಾಡ್ತೀನಿ ಅವ್ರಿಗೆ ಏನು ಹುಡುಗಿಕ್ ಅತ್ಯಾಚಾರ ಆಗಿದೆ ಅವ್ರ ಯಾರ್ಯಾರ ಇದು ಒಳಗೆ ಇನ್ವಾಲ್ವ್ ಇದೆಯಾ ಅವ್ರಿಗೆ ಕಾನೂನು ಪ್ರಕಾರ ಸ್ಟ್ರಿಕ್ಟ್ ಆ್ಯಕ್ಷನ್ ತಗೋಬೇಕು ಮತ್ತು ಯಾರ್ಯಾರು ಅವ್ರ ಜೊತೆ ಇದೆಯಾ ಅವ್ರಿಗೆ ಭೀ ಅರೆಸ್ಟ್ ಮಾಡ್ಬೇಕು ಅವ್ರಿಗೆ ಭೀ ಅರೆಸ್ಟ್ ಮಾಡ್ಬೇಕು ಇವ್ರಿಗೆ ಇನ್ಸಾಫ್ ಕೊಡ್ಬೇಕು ಮತ್ತು ಇವ್ರ ಸಂಘಟ ಒಂದು ಸಣ್ಣ ಅವ್ರ ಅಣ್ಣ ಮತ್ತು ತಂಗಿ ಇದೆಯಾ ಅವ್ರಿಗೆ ಭೀ ಮನಿಗ್ ಬಂದು ಯಾರ ಯಾರು ಬಂದು ಒಂದ್ ಮೂರ್ ನಾಲ್ಕು ಜನ ಬಂದು ಅವ್ರಿಗೆ ಭಿ ಭಯ ಆಗ್ಲಾಗತ್ತಿದ ಕೇಸ್ ವಾಪಸ್ ತಗೋ ಅದು ಇದು ಅಂತ ಕೇಸ್ ಮತ್ ನಾವು ಡಿಸ್ಟಿಕ್ ಇನ್ಚಾರ್ಜ್ ಮಿನಿಸ್ಟರ್ ಸರಿಗ್ ಮನವಿ ಮಾಡ್ತೀನಿ ಅವ್ರಿಗೆ ಸಪೋರ್ಟ್ ಮಾಡ್ಬೇಕು ಮತ್ ಏನ್ ಅವ್ರಿಗೆ ಕಂಪನ್ಸೇಷನ್ ಕೊಡ್ಬೇಕು ಅವ್ರಿಗ ಸ್ವಲ್ಪ ಅವ್ರಿಗೆ ಹೆಲ್ಪ್ ಮಾಡ್ಬೇಕು ಮನವಿ ಕೊಟ್ಟಿನಿ ಇವ್ರ ಜೊತೆ ಇದು ಎನ್ಸಿಡೆಂಟ್ ಇನ್ಸಿಡೆಂಟ್ ಆಗಿದೆ ಮತ್ ಯಾರ್ ಸಂಘ ಇದು ಇನ್ಸಿಡೆಂಟ್ ಆಗ್ಬಾರ್ದು ಅದರ ಸಲಯಾಗಿ ನಾವು ಬಾಡ ಪ್ರಿಯಾಂಕ್ ಖರ್ಗೆ ಜಿ ಇಷ್ಟಪಡ್ತೀನಿ ನಾವು ಹೇಳ್ತೀನಿ ರೀ ನೆಕ್ಸ್ಟ್ ಯಾರು ಭ ಯಾರು ಭೀ ಯಾರ ಕಡಿಂದ ಭೀ ಅದು ಆಗ ಆಗ್ಬಾರ್ದು ಅಂತ ಕೇಸ್ಟಿಕ್ಟ್ ಆಕ್ಷನ್ ತಗೋಬೇಕು ನಂಬಲ್ಲಿ ವಿನಂತಿ ಇದೆ ಮನವಿ ಮಾಡಿಕೊಳ್ಳೀನಿ ನಾವು ಸರ್ ಮೊಹಮ್ಮದ್ ಅಶ್ರಫ್ ದಲಿತ ಸೇನಾ ಡಿಸ್ಟಿಕ್ ಯೂತ್ ಪ್ರೆಸಿಡೆಂಟ್